ಸತ್ಯಂ ಶಿವಂ ಸುಂದರಂ. ಬಿಹಾರ್ನಲ್ಲಿ ಎಲೆಕ್ಷನ್ ಮುಗಿದು ಬಿಜೆಪಿ ಅಲಯನ್ಸ್ನ ಇಂಡಿಯಾ ಪಕ್ಷ ಬಹುಮತದಲ್ಲಿ ಗೆದ್ದಿದೆ. ಇನ್ನೇನು ಬಿಹಾರ್ನ ಹೊಸ ಸಿಎಂ ಘೋಷಣೆಯಾಗಲಿದ್ದಾರೆ. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯಂದು ಮಕ್ಕಳಿಗೆಲ್ಲ ಖುಷಿಯಾಗಬೇಕಾದಂತಹ ದಿನದಲ್ಲಿ ನಮ್ಮ ದೇಶದ ಐವತ್ತೈದು ವರ್ಷದ ಮಗು ರಾಹುಲ್ ಗಾಂಧಿಯ ಮಾತ್ರ ದುಃಖದ ದಿನವಾಗಿತ್ತು. ಬಿಹಾರ್ನ ಎಲೆಕ್ಷನ್ ರಿಸಲ್ಟ್ ಮೊದಲೇ ತಿಳಿದಿದ್ದ ನೆಗೆಟಿವ್ ನಾಗ ರಾಹುಲ್ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕನ್ನಡಿ ಮುಂದೆ ನಿಂತುಕೊಂಡು ಮೋದಿಯನ್ನು ಬೈಯಲು ಪ್ರಾಕ್ಟೀಸ್ ಮಾಡ್ತಾರಂತೆ. ಅದಾದ್ಮೇಲೆ ತಮ್ಮ ಪಿ ಆರ್ ಟೀಮ್ ಕೊಟ್ಟಂತಹ ಹಲವಾರು ದೃಶ್ಯಗಳನ್ನು ಪ್ರಾಕ್ಟೀಸ್ ಮಾಡ್ತಾರಂತೆ. ಅದರಲ್ಲಿ ಬಡವರನ್ನು ಮೀಟ್ ಆಗುದಾಗಿರ್ಬೋದು, ಬಡವರನ್ನು ಅಪ್ಪಿ ಅಳುವುದಾಗಿರ್ಬೋದು, ಒಂದೇ ಟಿ ಶರ್ಟ್ ಅಲ್ಲಿ ಹಲವಾರು ದಿನ ಕಾಲ್ನಡಿಗೆ ಮಾಡುವುದಾಗಿರ್ಲಿ, ಇದೆಲ್ಲವನ್ನು ಅವರ ಪಿ ಆರ್ ಟೀಮ್ ಜೊತೆ ರಿಹರ್ಸಲ್ ಮಾಡಿದ ನಂತರ ರಾಹುಲ್ ಗಾಂಧಿ ಅವರು ಅಖಾಡಕ್ಕೆ ಇಳಿಯುತ್ತಾರೆ. ಬಿಹಾರ ಎಲೆಕ್ಷನ್ ಅಲ್ಲಿ ತಾವು ಸೋಲುವುದಂತ ಗೊತ್ತಿದ ಮೇಲೆ ತಮ್ಮ ಪಕ್ಷವೇ ಮಾಡುತ್ತಿದ್ದ ಹಳೆ ಚಾಳಿಯಾದಂತಹ ವೋಟ್ ಚೋರಿಯನ್ನು ಬಿಜೆಪಿ ಪಕ್ಷ ಮತ್ತು ಎಲೆಕ್ಷನ್ ಕಮಿಷನ್ ಮೇಲೆ ಹೊರಿಸಿ ತಮ್ಮ ಮುಂಬರುವ ಸೋಲಿಗೆ ಈ ವೋಟ್ ಚೋರಿಯೇ ಕಾರಣ ಅಂತ ಹೇಳಿ ಮೊದಲೇ ಬೇಸ್ ಅನ್ನು ಕ್ರಿಯೇಟ್ ಮಾಡಿರ್ತಾರೆ. ಎಲೆಕ್ಷನ್ ಕಮಿಷನ್ ಆಗಿರ್ಬೋದು, ಬಿಜೆಪಿ ಪಕ್ಷವಾಗಿರ್ಬೋದು, ರಾಹುಲ್ ಗಾಂಧಿಯ ಈ ಆರೋಪವನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ, ಅವರ ವಿರುದ್ಧ ಯಾವುದೇ ರೀತಿಯ ಕಾನೂನು ಆಕ್ಷನ್ಗಳನ್ನು ತೆಗೆದುಕೊಳ್ಳದೆ, ಈ ಮಗು ಅಳ್ತಾನೆ ಇರುತ್ತೆ, ದಿನ ಅಳುವ ಮಗುವನ್ನು ಸಮಾಧಾನ ಯಾಕೆ ಮಾಡ್ಬೇಕಂತ ಹೇಳಿ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಬಿಹಾರದಲ್ಲಿ ಲಾಂಗ್ ಟರ್ಮ್ ಜಂಗಲ್ ರಾಜ್ಯ ನಡೆಸಿದಂತಹ ಲಾಲು ಪ್ರಸಾದ್ ಯಾದವ್ ಅವರ ಮಗ ತೇಜಸ್ವಿ ಯಾದವ್ ರವರು ಈ ಬಾರಿ ಸಿಎಂ ಆಗ್ತಾರಂತ ಹೇಳಿ ಎಲ್ಲಾ ಕಡೆ ಡಂಗುರ ಸಾರಿ ತಿರುಗ್ತಾ ಇದ್ರು. ರಿಸಲ್ಟ್ ನ ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನ್ಯೂಸ್ ಟ್ವೆಂಟಿ ಫೋರ್ ಅವರು ನ್ಯೂಸ್ ಹಾಕ್ತಾರೆ, ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರ ಗಠಬಂಧನ ಪಕ್ಷ ಟಾಪ್ ಅಲ್ಲಿ ಇದೆ ಅಂತ ಹೇಳಿ ನ್ಯೂಸ್ ಪ್ರಸಾರ ಮಾಡ್ತಾರೆ. ಹಾಗಾಗ್ಲೇ ಅವರು ತೇಜಸ್ವಿ ಯಾದವ್ ಅವರನ್ನು ಸಿಎಂ ಘೋಷಣೆ ಮಾಡಿ ಕೂಡ ಆಗಿತ್ತು. ರಾಹುಲ್ ಗಾಂಧಿ ಅವರನ್ನು ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡೋದು ಮಾತ್ರ ಬಾಕಿ ಇತ್ತು. ಎಲ್ಲಾ ಚಾನೆಲ್ ನ್ಯೂಸ್ ರಿಪೋರ್ಟರ್ನವರು ಕಕ್ಕ ಮೂತ್ರ ಮಾಡದೆ ತಮ್ಮ ತಮ್ಮ ಅಭಿಪ್ರಾಯವನ್ನು ತೋರಿಸ್ತಾ ಇದ್ರು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ನ್ಯೂಸ್ ಟ್ವೆಂಟಿ ಫೋರ್ ಅವರು ತೇಜಸ್ವಿ ಸೂರ್ಯ ಮತ್ತು ರಾಹುಲ್ ಗಾಂಧಿಯ ಗಠಬಂಧನ ವಿನ್ ಆಗ್ತದೆ ಅಂತ ತೋರಿಸಿದ್ರೆ, ಎಬಿಪಿ ನ್ಯೂಸ್ ನವರು ಎನ್ ಡಿ ಎ ಅವರು ಟಾಪ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಎನ್ ಡಿ ಟಿವಿ ಅವರು ಕೂಡ ತೇಜಸ್ವಿ ಯಾದವ್ ಮತ್ತು ರಾಹುಲ್ ಗಾಂಧಿಯ ಗಠಬಂಧನ ಸರ್ಕಾರ ಆಗಲಿದೆ ಅಂತೇಳಿ ಘೋಷಣೆ ಮಾಡಿಬಿಟ್ರು. ರಿಪಬ್ಲಿಕ್ ನ್ಯೂಸ್ ಅಂದು ಎನ್ ಡಿ ಎ ಸರ್ಕಾರ ಘೋಷಣೆ ಮಾಡಿಬಿಟ್ಟಿತ್ತು. ಕೊನೆಗೂ ಬಿಜೆಪಿ ಜೊತೆಗಿನ ಎನ್ ಡಿ ಎ ಗಠಬಂಧನ ಮೆಜಾರಿಟಿಯಲ್ಲಿ ವಿನ್ ಆಗುತ್ತೆ. ತೇಜಸ್ವಿ ಯಾದವ್ ತನ್ನಂತಾನು ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ಸ್ಪರ್ಧಾಳಿ ಅಂತ ತಿಳ್ಕೊಂಡಿದ್ರು. ಆದ್ರೆ ಅವರ ಪಾರ್ಟಿ ದಲಿತ ಯುವ ನಾಯಕ ಚಿರಾಗ್ ಪಾಸ್ವಾನ್ ಅವರನ್ನು ಕೂಡ ಬೀಟ್ ಮಾಡಲಾಗ್ಲಿಲ್ಲ. ದಲಿತ ನಾಯಕ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ ಅವರು ಮೊದಲು ಬಾಲಿವುಡ್ ಸಿನಿಮಾದಲ್ಲಿ ತಮ್ಮ ಲಕ್ಕನ್ನು ಟ್ರೈ ಮಾಡ್ತಾರೆ. ಅಲ್ಲಿ ತಮ್ಮ ನಾಣ್ಯ ನಡೆಯದಿದ್ದಾಗ ಮತ್ತೆ ವಾಪಸ್ ಪಾಲಿಟಿಕ್ಸ್ಗೆ ಬಂದು ಬಿಹಾರದಲ್ಲಿ ಥರ್ಡ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿದ್ದಾರೆ. ಇಪ್ಪತ್ತೊಂಬತ್ತು ಸೀಟಲ್ಲಿ ಇವರು ಫೈಟ್ ಮಾಡಿದ್ರೆ ಹತ್ತೊಂಬತ್ತು ಸೀಟನ್ನು ಗೆದ್ದಿದ್ದಾರೆ. ಭಾರತದಲ್ಲಿ ಟಫೆಸ್ಟ್ ಜಾಬ್ ಅಂದ್ರೆ ಕಾಂಗ್ರೆಸ್ನ ಸ್ಪೋಕ್ಸ್ ಪರ್ಸನ್ ಆಗಿ ನ್ಯೂಸ್ ಚಾನೆಲ್ ಅಲ್ಲಿ ಡಿಬೇಟ್ ಅಲ್ಲಿ ಕೂತ್ಕೊಳ್ಳೋದು. ಅದರಲ್ಲೂ ಇಲೆಕ್ಷನ್ ದಿನ ಡಿಬೇಟ್ ಅಲ್ಲಿ ಕೂತ್ಕೊಳ್ಳೋದಂತೂ ಸ್ಪೋಕ್ಸ್ ಪರ್ಸನ್ ಅವರಿಗೆ ಪಾಪ. ಮಹಾರಾಜ ಪಪ್ಪುನ ರಿಸಲ್ಟ್ ಗೊತ್ತಿದ್ರು ಕೂಡ ನಾವೇ ಗೆಲ್ತೀವಿ, ನಾವೇ ಸರ್ಕಾರ ಮಾಡ್ತೀವಿ ಅಂತ ಹೇಳಿ ಎಲ್ಲ ಎಲೆಕ್ಷನ್ ಅಲ್ಲೂ ಸುಳ್ಳು ಹೇಳಿ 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 ಡಿಬೇಟ್ ನಲ್ಲಿ ಅರಚಾಡಿ ಕಿರಚಾಡಿ
ತಮ್ಮನ್ನು ತಾವು ಡಿಫೈನ್ ಮಾಡಿದ್ರು.
ಎಲ್ಲಾ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ನವರು ಒಂದು ಎರಡು ಮೂರು ಸೀಟ್ ಗೆದ್ದು ಮುಖ ತೋರ್ಸಲಾರದೆ ಹೊಸದಾಗಿ ಮೋದಿ ವಿರುದ್ಧ, ಬಿಜೆಪಿ ವಿರುದ್ಧ, ಅಮಿತ್ ಶಾ ವಿರುದ್ಧ
ವಿಷ ಕಾರುವಂತಹ ಹೊಸ ಸ್ಕ್ರಿಪ್ಟ್ ಅನ್ನು ರೆಡಿ ಮಾಡ್ತಾ ಇರ್ತಾರೆ.
ಎನ್ ಡಿ ಟಿವಿಯಿಂದ ಉಚ್ಚಾಟನೆಯಾದ ರಿಪೋರ್ಟರ್ ರವೀಶ್ ಕುಮಾರ್ ಅವರು ಈಗ ಅವರ ಓನ್ ಯೂಟ್ಯೂಬ್ ಚಾನೆಲ್ ಮಾಡಿದ್ದಾರೆ. ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಮೇಲೆ ಯಾರಿಗೂ ವಿಶ್ವಾಸ ಇಲ್ಲದ್ರು ಕೂಡ ಇವರಿಗೆ ಮಾತ್ರ ವಿಶ್ವಾಸ ಇದೆ. ಎಂಬತ್ತೈದು ವರ್ಷದ ಮೇಲೆ ಬಿಹಾರ್ನಲ್ಲಿ ಕಾಂಗ್ರೆಸ್ ಪಕ್ಷ ಬರಲಿದೆ ಅಂತ ಹೇಳಿ ಅವರು ಘೋಷಣೆ ಮಾಡಿಬಿಟ್ರು. ರಾಹುಲ್ ಗಾಂಧಿ ಅಂತ ಅಪಶಕುನವನ್ನು ಲಾಲು ಪ್ರಸಾದ್ ಯಾದವ್ ಅವರ ಮಗ ತೇಜಸ್ವಿ ಯಾದವ್ ಹೇಗೆ ತಮ್ಮ ಪಾರ್ಟಿ ಜೊತೆ ಗಠಬಂಧನ ಮಾಡಿ ನಾವು ಗೆಲ್ತೇವೆ ಅಂತ ಯೋಚಿಸಿದ್ರು ಅಂತ ಗೊತ್ತಿಲ್ಲ. ಮೈಥಿಲಿ ಠಾಕೂರ್ ಎನ್ನುವ ಇಪ್ಪತ್ತೈದು ವರ್ಷದ ಯುವತಿ ಬಿಜೆಪಿಯಲ್ಲಿ ಟಿಕೆಟ್ ಸಿಗುತ್ತೆ. ಬಿಹಾರ್ನಲ್ಲಿ ಜಾನಪದ ಸಿಂಗರ್ ಆಗಿ ಫೇಮಸ್ ಇದ್ದಾರೆ. ಇಂಡಿಯನ್ ಐಡಲ್ ಕಂಟೆಸ್ಟೆಂಟ್ ಮಾಡಿ ಸೋತಿದ್ದಾರೆ. ಬಿಹಾರದ ಅಲಿನಗರ್ ಎನ್ನುವ ಸ್ಥಳದಲ್ಲಿ ಮೊದಲ ಬಾರಿಗೆ ಕಂಟೆಸ್ಟ್ ಮಾಡ್ತಾರೆ. ಆರ್ ಜೆಡಿಯ ಹಳೆ ನಾಯಕ Vinod Mishra against around twelve thousand lead ಅಲ್ಲಿ ಜಯಗಳಿಸ್ತಾರೆ. ಎಲೆಕ್ಷನ್ ರಿಸಲ್ಟ್ ಬರುವ ಮೊದಲು ಲೆಫ್ಟಿಸ್ಟ್ ನ ಕೆಲವು ಆಂಕರ್ಗಳು ಮೈಥಿಲಿ ಠಾಕೂರ್ ಅನ್ನು ಇಂಟರ್ವ್ಯೂ ಮಾಡಿದಾಗ ಅಲಿ ನಗರವನ್ನು ಸೀತಾನಗರವಾಗಿ ಬದಲಿಸಿದೆ ಅಂತ ಹೇಳಿ ಹೇಳ್ತಾರೆ. ಇದು ದೊಡ್ಡ ಮಟ್ಟಿನ ಟ್ರೋಲ್ ಆಗಿತ್ತು. ನೋಡಿ ಎಂತ ಕ್ಯಾಂಡಿಡೇಟ್ ಅನ್ನು ಬಿಜೆಪಿ ಕಣಕ್ಕಿಳಿಸಿದೆ.
ಬಿಹಾರವನ್ನು ಡೆವಲಪ್ಮೆಂಟ್ ಮಾಡುವ ಬದಲು ಧರ್ಮದ ಹೆಸರಲ್ಲಿ ಸ್ಥಳದ ಹೆಸರನ್ನು ಚೇಂಜ್ ಮಾಡಿ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ಟ್ರೋಲ್ ಆಗಿದ್ರು.
ಯುಪಿ ಆದಿತ್ಯನಾಥ್ ಯುಪಿಯಲ್ಲಿ ಸಿಎಂ ಆದಾಗ ಕೂಡ ಎಲ್ಲರೂ ನಕ್ಕಿದ್ರು. ಒಬ್ಬ ಯೋಗಿಯನ್ನು ಬಿಜೆಪಿ ಸಿಎಂ ಮಾಡಿದಂತೇಳಿ ಗೇಲಿ ಮಾಡಿದವರಿದ್ದಾರೆ. ಆದ್ರೆ ಅವರೊಬ್ಬರು ಸಕ್ಸಸ್ಫುಲ್ ಸಿಎಂ ಆಗಿ ಬಿಹಾರ್ ಎಲೆಕ್ಷನ್ ಅಲ್ಲಿ ಬಿಜೆಪಿ ಗೆಲ್ಲಲು ಪ್ರಮುಖವಾಗಿ ಬಿಹಾರ್ ಜನಗಳ ಮೇಲೆ ಯೋಗಿ ಆದಿತ್ಯನವರ ವರ್ಕಿಂಗ್ ಸ್ಟೈಲ್ ಕೂಡ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ಯುಪಿಯಲ್ಲಿ ನಡೆದಂತಹ ಕುಂಭಮೇಳ ಕೂಡ
ಬಿಹಾರದ ಜನಗಳ ಮೇಲೆ ಧಾರ್ಮಿಕ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು.
ಬಿಜೆಪಿಗೆ ವೋಟ್ ಕೊಟ್ಟು ಗೆಲ್ಲಿಸಿದಂತಹ ಬಿಹಾರಿ ಜನಗಳನ್ನು ಇವರು ಈಗ ಗೇಲಿ ಮಾಡ್ತಾ ಇದ್ದಾರೆ. ಬಿಹಾರದ ಜನಗಳು ಮಹಾರಾಷ್ಟ್ರದ ಮತ್ತು ಕರ್ನಾಟಕದಲ್ಲಿ ಕೆಲಸ ಮಾಡಿ ಬಿಹಾರಕ್ಕೆ ಹೋಗಿ ಎಲೆಕ್ಷನ್ ಹಾಕಿ ಬಿಜೆಪಿಯನ್ನು ಗೆಲ್ಲಿಸಿ ಮತ್ತೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಕೆಲಸ ಮಾಡಕ್ಕೆ ಟ್ರೈನ್ ಅಲ್ಲಿ ನೂಕು ನುಗ್ಗಲ್ನಲ್ಲಿ ವಾಪಸ್ ಬರ್ತಿದ್ದಾರೆ ಅಂತ ಹೇಳಿ ಗೇಲಿ ಮಾಡ್ತಿದ್ದಾರೆ. ಹೌದು, ಬಿಹಾರ ದೊಡ್ಡದಾದ ಸ್ಟೇಟ್. ಅಲ್ಲಿ ಇರುವ ಯುವಕರುಗಳಿಗೆ ಸರಿಯಾದ ಉದ್ಯೋಗ ಅವಕಾಶ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ದೇಶ ಸ್ವಾತಂತ್ರ್ಯ ಆಗಿನಿಂದ ಗೂಂಡಾರಾಜ್ಯ ನಡೆಸಿದಂತ ಪಾರ್ಟಿಗಳಾಗಿರ್ಬಹುದು. ಇವರೆಲ್ಲ ಮುಖ್ಯ ಕಾರಣ ಅಂತ ಹೇಳ್ಬೋದು. ಆದ್ರೆ ಬಿಹಾರದ ಜನಗಳು ಮಹಾರಾಷ್ಟ್ರಕ್ಕಾದ್ರೂ ಹೋಗ್ಲಿ, ಕರ್ನಾಟಕಕ್ಕಾದ್ರೂ ಹೋಗ್ಲಿ, ದೇಶದ ಯಾವ ಸ್ಟೇಟ್ ಅಲ್ಲಿ ಕೂಡ ಅವ್ರು ಕೆಲಸ ಮಾಡಬಹುದು. ಬಿಹಾರ, ಮಹಾರಾಷ್ಟ್ರ, ಕರ್ನಾಟಕ ಇರುವುದೆಲ್ಲ ಭಾರತದಲ್ಲಿ ಅನ್ನೋ
ಲೆಫ್ಟಿಸ್ಟ್ಗಳಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ.
ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಬಿಸಿ ಇದ್ರು ಕೂಡ ಬಿಹಾರದಲ್ಲಿ ಹದಿನಾಲ್ಕು ರ್ಯಾಲಿಗಳನ್ನು ಮಾಡಿದಾರಂತೆ, ಒಂದು ರೋಡ್ ಶೋ ಮಾಡಿದಾರಂತೆ. ಯೋಗಿ ಆದಿತ್ಯನಾಥ್ನವರು ಕೂಡ ಯು ಪಿಯಿಂದ ಬಂದು ಬಿಹಾರದಲ್ಲಿ ಹದಿನಾಲ್ಕು ಹದಿನೈದು ರೋಡ್ ಶೋ ಮಾಡಿದಾರಂತೆ. ಇವನ್ ಅಮಿತ್ ಶಾ ಅವರು ಕೂಡ ಹದಿನೈದು ಇಪ್ಪತ್ತು ರೋಡ್ ಶೋ ರ್ಯಾಲಿಗಳನ್ನೆಲ್ಲ ಮಾಡಿದಾರಂತೆ. ಆದ್ರೆ ರಾಹುಲ್ ಅವರು ಮಾತ್ರ
ವಿದೇಶದಲ್ಲಿ ಪಾರ್ಟಿ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ರಂತೆ.
ಕೇಸರಿ ಲಾಲ್ ಯಾದವ್ ಇಲ್ಲಿ ಕರ್ನಾಟಕದಲ್ಲಿ ದರ್ಶನ ಇದ್ದಂತೆ ಬಿಹಾರದ ಭೋಜ್ಪುರಿ ಇಂಡಸ್ಟ್ರಿಯ ಹೀರೋ. ಇವರಿಗೆ ಲಾಲು ಪ್ರಸಾದ್ ಯಾದವ್ ಅವರ ಪಕ್ಷದಲ್ಲಿ ಟಿಕೆಟ್ ಸಿಗುತ್ತೆ. ಇವರ ಟಿಕೆಟ್ ಸಿಕ್ಕಾಗ ಇವರ ಅಭಿಮಾನಿಗಳೆಲ್ಲ ಇವರಿಗೆ ಹಾಲಿನ ಅಭಿಷೇಕ ಮಾಡಿದ್ರು. ನೋಡಿ, ನಮ್ಮ ದೇಶದ ಜನತೆ ಹೆಂಗಿದ್ದಾರೆ. ಇನ್ನು ಭಾಷಣದಲ್ಲಿ ನನ್ನನ್ನು ಸೋಲಿಸುವಂತ ಮಗ ಬಿಹಾರದಲ್ಲಿ ಹುಟ್ಟೇ ಇಲ್ಲ, ಬ್ರಹ್ಮನ ಹಣೆ ಬರವನ್ನೇ ನಾನು ಬದಲಿಸ್ತೇನೆ ಅಂತ ಹೇಳಿ ದೊಡ್ಡ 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 ದೊಡ್ಡದಾಗಿ ಭಾಷಣ ಬಿಗಿದಿದ್ರು. ಆದ್ರೆ ಹೀನಾಯವಾಗಿ ಸೋಲ್ಕೊಂಡಿದ್ರು.
ಓವೈಸಿಯವರ A I M I M party ಇಪ್ಪತ್ತೊಂಬತ್ತು ಸೀಟ್ಗಳಲ್ಲಿ ಐದು ಸೀಟ್ ಗೆದ್ದಿದೆ. ಅದು ಕೂಡ ಮುಸ್ಲಿಂ ಏರಿಯಾದಲ್ಲಿ ಮಾತ್ರ ಗೆದ್ದಿದೆ.
ವೋಟ್ ಚೋರಿ ಗದ್ದಿ ಚೋರಿ ಅಂತ ಪಬ್ಲಿಸಿಟಿ ಮಾಡಿದಂತಹ ಎಲ್ರಿಗೂ ಎಲೆಕ್ಷನ್ ಕಮಿಷನ್ ಒಂದು ಡೆಡ್ ಲೈನ್ ಕೊಟ್ಟಿದೆ. ಫೋರ್ಟಿ ಫೈವ್ ಡೇಸ್ ನಿಮಗೆ ಟೈಮ್ ಇದೆ. ಫೋರ್ಟಿ ಫೈವ್ ಡೇಸ್ ಅಲ್ಲಿ ನೀವು ಎಲೆಕ್ಷನ್ ರಿಸಲ್ಟ್ ವಿರುದ್ಧ
ತನಿಖೆ ಮಾಡಿಸಬಹುದು. C C T V footage ಆಗಿರ್ಬೋದು, ಯಾವುದೇ ರೀತಿಯ ಎಲೆಕ್ಷನ್ ಬಗೆಗಿನ ಎವಿಡೆನ್ಸ್ ಬೇಕಿದ್ರೆ ನಾವೆಲ್ಲವನ್ನು ಕೊಡ್ತೇವೆ.
ವೆರಿಫಿಕೇಶನ್ ಮಾಡಬಹುದು. ಆರು ತಿಂಗಳಂತ ಬಂದು ನಮಗೆ ಸಿಸಿಟಿವಿ ಫುಟೇಜ್ ಕೊಡಿ, ಎಲೆಕ್ಷನ್ ನಲ್ಲಿ ನಡೆದಂತಹ ಮಾಹಿತಿಗಳನ್ನು ಕೊಡಿ ಅಂತ ಕಲೆ ಹಾಕಲು ಬಂದ್ರೆ ನಾವು ಕೊಡಲ್ಲ, ಎಲೆಕ್ಷನ್ ಕಮಿಷನ್ ಅವರು ಹೇಳಿದ್ದಾರೆ. ಇದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಸುಮ್ಮನೆ ಎಲೆಕ್ಷನ್ ಸಮಯದಲ್ಲಿ ಅರಚಾಡಿ ಕಿರಿಚಾಡಿ ನೆಗೆಟಿವ್ ಮಾತಾಡಿ ಜನಗಳ ತಲೆ ಹಾಳು ಮಾಡೋದಕ್ಕಿಂತ ಲಾ ಅಂಡ್ ಆರ್ಡರ್ ಮುಖಾಂತರ ಕೆಲಸ ಮಾಡಿ, ಜನಗಳಿಗೆ ಪ್ರೂಫ್ ಅನ್ನು ತೋರಿಸಿ ಮಾತಾಡಿ, ಗಾಳಿಯಲ್ಲಿ ಮಾತಾಡೋದು ಬಿಟ್ಬಿಡಿ. ಬಿಹಾರ ರಾಜ್ಯಕ್ಕೆ ಡೆವಲಪ್ಮೆಂಟ್ ತುಂಬಾ ಅಗತ್ಯ ಇದೆ. ಬಿಹಾರದ ಜನತೆಗೆ ಎಂಪ್ಲಾಯ್ಮೆಂಟ್ ನ ತುಂಬಾ ಅಗತ್ಯ ಇದೆ.
ಶಿಕ್ಷಣ, ವೈದ್ಯಕೀಯ ಫೆಸಿಲಿಟಿಗಳ ತುಂಬ ಅಗತ್ಯ ಇದೆ.
ಈ ಎಲ್ಲವನ್ನು ಹೊಸ ಸರ್ಕಾರ, ಹೊಸ ಸಿಎಂ ಪೂರಾ ಮಾಡ್ಬೇಕು ಅಂತ ಹೇಳಿ ನಾವು ಅನ್ಕೊಳ್ಳೋಣ. ಯಾಕಂದ್ರೆ ಎಲ್ಲಾ ರಾಜ್ಯಗಳಲ್ಲಿ ಈ ಪ್ರದೇಶದ ಜನರನ್ನು ಒಂದು ಕೇವಲವಾಗಿ ನೋಡಲಾಗ್ತದೆ. ಇನ್ನು ಆ ರಾಜ್ಯದ ಜನಗಳಿಗೆ ಕೂಡ ಸಿವಿಕ್ ಸೆನ್ಸ್ ತುಂಬಾ ಕಮ್ಮಿ ಇದೆ. ಆ ರಾಜ್ಯದ ಜನರು ಕೂಡ ತಮ್ಮಂತಾವನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಾಗುತ್ತೆ.
ಬಿಹಾರ ಡೆವಲಪ್ ಆದರೆ ಭಾರತ ದೇಶ ಐವತ್ತು ಪರ್ಸೆಂಟ್ ಡೆವಲಪ್ ಆದಾಗೆ.
ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.